ಬೇಕಾಗ್ತದೆ.
ಸರ್, ಎಲ್ಲೋ ಮುಂದಿನ
ಸರ್ ಇದು
ಕೆಲವೊಂದಿಷ್ಟು ಕಾಂಗ್ರೆಸ್ ಪಕ್ಷದವರೇ ಇದನ್ನು ಕೊಟ್ಟಿದ್ದಾರೆ ಅನ್ನೋದು ಸರ್.
ಸಿಎಂ ಸರ್, ಎಲ್ಲೋ ಮುಂದಿನ ಸಿಎಂ ನೀವೇ ಅನ್ನೋ ಸರ್ ಏನೋ ಮಾತುಗಳು ಕೇಳಿ ಬರ್ತಿರುವಂಥದ್ದು.
ಇಲ್ಲ ಇಲ್ಲ, ಯಾವ್ದ್ರೆ ಇಲ್ಲೆಲ್ಲ ಪ್ರಶ್ನೆ ಇಲ್ಲ.
ಮುಂದಿನ ಸಿಎಂ ನೀವೇ ಅನ್ನೋ ಮಾತುಗಳು ಕೇಳಿ ಬರ್ತಿರೋ.
ಸಿದ್ದರಾಮಯ್ಯ ಅವರು ಇದ್ದಾಗ ಅದು ಪ್ರಶ್ನೆ ಬರೋದಿಲ್ಲ. ಈಗೆಲ್ಲ ಮತ್ತೆ ಅಲ್ಲಿ ಎರಡು ಸೀಟಲ್ಲಿ ಇರ್ತಾರೆ ಅವ್ರಿಗೆ, ಒಂದೇ ಒಂದು ಸೀಟ್ ಇದೆ, ಒಂದರಲ್ಲಿ ಸಿದ್ದರಾಮಯ್ಯ ಅವರು ಇರ್ತಾರೆ.
ಸರ್ ಇದು ಇನ್ಸಿಡೆಂಟ್
ಅಲ್ಲ, ಈ ಒಂದ್ ಒಂದ್ ವೇಳೆ ಸರ್
ನಾವು ಆಗೋ ಪ್ರಶ್ನೆ ಬರೋದಿಲ್ಲ, ಬೇರೆಯವ್ರು ಯಾರು ಆಗೋ ಪ್ರಶ್ನೆ ಇಲ್ಲ.
ಸರ್ ಇದು ಪಾರ್ಟಿಗೆ ಹಿನ್ನಡೆ ಆಗ್ಬೋದಾ ಇನ್ಸಿಡೆಂಟ್ ಪ್ರಾಸಿಕ್ಯೂಷನ್ ಪರ್ಮಿಷನ್?
ಇಲ್ಲ ಇಲ್ಲ, ಏನು ಹಿನ್ನಡೆ ಆಗೋಲ್ಲ, ಏನು ಹಿನ್ನಡೆ ಆಗೋಲ್ಲ.
ಅಲ್ಲ, ಮುಜುಗರ ಆಗ್ಬೋದಾ ಸರ್ ಸರ್ಕಾರಕ್ಕೆ ಏನಾದ್ರು?
ಸರ್, ಈಗ ಸರ್ ಈಗ ಬಿಜೆಪಿ ಅವರು ಕಾಂಗ್ರೆಸ್ ಮುಕ್ತ ಭಾರತ ಮಾಡತ್ತಾರೆ. ಕೇಜ್ರಿವಾಲ್ ಆಯ್ತು, ಈಗ ಸಿದ್ದರಾಮಯ್ಯ, ಅದ್ರದ್ದೊಂದು ಭಾಗನ ಇದು ಅಂತ.
ಹೌದೌದು, ಭಾಗವಾಗಿ ಖಂಡಿತವಾಗಿ ಅದ್ರ ಭಾಗನ. ಅದಕ್ಕಾಗಿ ನಾವು ರಾಜಕೀಯವಾಗಿ ಎದುರಿಸ್ಬೇಕು. ಈಗ ತಕ್ಷಣ ಪರ್ಮಿಷನ್ ಕೊಟ್ಟರತ್ ನಾವೇನು ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ. ಕಾನೂನು ಹೋರಾಟ ಆಗಲಿ, ಅದು ಸಾಬೀತಂದಾಗಿ ಮುಂದೆ ಅದು.
ಸರ್ ಸಂಪುಟ ಸಂಪುಟದವರೆಲ್ಲರೂ ಮತ್ತೆ ಶಾಸಕರು ಸಿಎಂ ಬೆಂಬಲಕ್ಕೆ ಇದ್ದಾರೆ ಸರ್. ಯಾಕಂದ್ರೆ ಒಳಗಡೆನೆ ಆ, ಸಾಕಷ್ಟು ಅಸಮಾಧಾನ ಇದೆ ಅನ್ನೋದು, ಭಿನ್ನಾಭಿಪ್ರಾಯ ಇದೆ ಅನ್ನೋ ಮಾತುಗಳು
ಎಲ್ಲೋ ಡಿ ಕೆ ಶಿವಕುಮಾರ್ನ ಇದನ್ನ ಮಾಡಿಸಿದಾರ ಅನ್ನೋ ಮಾತುಗಳು ಆರೋಪವನ್ನು ಮಾಡ್ತಾರೆ.
ನೋಡಿ, ಆ ವಿಷಯ ಬಂದಾಗ ಜಗಳಾಟ ಬೇರೆ.
ಹ್ಮ್
ಈಗೂ ಪಕ್ಷ ಒಬ್ಬ ನಮ್ಮ ಲೀಡ್ರು ಕಷ್ಟದಲ್ಲಿದ್ದಾಗ ಅದು ಎಲ್ಲ ಸ್ವಾಭಾವಿಕವಾಗಿ ಇದ್ದೇ ಇರ್ತೀವಿ.
ಸರ್, ರಾಜ್ಯಪಾಲರ ನಡೆ ವಿರುದ್ಧ ಪ- ರಾಜ್ಯದಲ್ಲಿ ಪ್ರತಿಭಟನೆ ನಡೀತಾ ಇದ್ದಾವೆ.
ನಡೀತದೆ, ಈಗಾಗಲೇ ಮುಂಚೆನೂ ಮಾಡಿದ್ದಾರೆ, ಈಗೂ ನಡೀತದೆ, ಮುಂದೂ ಕೂಡ ಹಂಗೆ ಜಾರಿಯಲ್ಲಿ ಇರ್ತದೆ.
ಈ ಒಂದ್
ಸರ್, ವಿರೋಧ ಪಕ್ಷದವರಿಗೆ ಸರ್ ವಿರೋಧ ಪಕ್ಷದವರಿಗೆ ಇದನ್ನೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟರು ಡಿ ಕೆ ಶಿವಕುಮಾರ್ ಅನ್ನೋ ಆರೋಪನ
ಕೋರ್ಟ್ಗೆ ಹೋಗೋದು ಸರ್, ಕೋರ್ಟ್ಗೆ ಸ್ವಲ್ಪ ಈ ನೋಟಿಸ್ ವಿಚಾರ.
ಇಲ್ಲ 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 ಇಲ್ಲ, ಅವರೇ ಕೊಡಬೇಕಾದೇನು ಪಬ್ಲಿಕ್ ಡಾಕ್ಯುಮೆಂಟ್.
ಸ್ವತಃ ಕುಮಾರಸ್ವಾಮಿ.
ಹತ್ತು ರೂಪಾಯಿ ಕೊಟ್ಟರೆ ಬಿಡೋದ ಎಲ್ಲ ಅಧಿಕಾರಿಗಳ ಮಾಹಿತಿ ಹಕ್ಕಿನಲ್ಲಿ ಕೊಡ್ತಾರೆ. ಅವ್ರು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕಾಗೋಲ್ಲ. ಆದ್ರೂ ಕೂಡ ಈಗ ಆರೋಪ ಬಂದಿದೆ, ನಾವು ಅದನ್ನ ಸಮರ್ಥವಾಗಿ ಎದುರಿಸ್ಬೇಕಾಗುತ್ತೆ.
ಒಂದ್ ವೇಳೆ ಮುಖ್ಯಮಂತ್ರಿ ಚೇಂಜ್ ಆದ್ರೆ ಸರ್, ಡಿ ಕೆ ಶಿವಕುಮಾರ್ ಅವ್ರು ಮುಖ್ಯಮಂತ್ರಿ ಆದ್ರೆ ದ- ರಾಜ್ಯ ಅಧೋಗತಿ ಹೋಗುತ್ತೆ ಅಂತ ರಮೇಶ್
ಈ ಸಿ ಎಂ ಚೇಂಜ್ ಆದ್ರ ನಾವು ಮಂತ್ರಿ ಆಗ್ಬೋದು ಅಂತ ಹೇಳಿ ಕೆಲವು ಜನ ಈಗ ಕೋರ್ಟ್ ಹೊಲ್ಸಾಕನ ಹಾಕ್ಯಾರ.
ಇಲ್ಲ ಇಲ್ಲ, ಅದು ಅದು ಮುಂದೆ ಅದು ಪ್ರಶ್ನೆ ಬರೋದಿಲ್ಲ.
ಜಾರಕಿಹೊಳಿ.
ಈಗ ಬೇರೆಯವ್ರು ಆಗೋದು ಅದು ಪ್ರಶ್ನೆ ಇಲ್ಲ. ಮಾತು ಅವನ ಅನವಶ್ಯಕ.
ಲೋಗೋ ಡೌನ್ ಮಾಡು.
ಸಿದ್ದರಾಮಯ್ಯ ಇರ್ತಾರೆ.
ಸರಿ, ಕ್ಯಾಬಿನೆಟ್ ಮೀಟಿಂಗ್ ಕರೆದಾರೆ ಸರ್, ತುರ್ತು ಕ್ಯಾಬಿನೆಟ್ ಸಭೆ ಇದೆ.
ಕರೆದ ನೋಡೋಣ ಏನು ಚರ್ಚೆ ಮಾಡ್ತಾರೆ.
ಹ್ಮ್
ಯಾಕೆ ಎಲ್ಲರಿಗೂ ಹೋಗ್ಲಿಕ್ಕಾಗಲ್ಲ, ಈಗ ಬೆಳಗ್ಗೆ ಕರೆದಿದ್ದಾರೆ, ಭಾಳ ಜನ ಹೋಗ್ಲಿಕ್ಕಾಗೋಲ್ಲ.
ಹಾಂ ಸರ್.
ನಾವು ರಾತ್ರಿ ಹೋಗಿ ಜಾಯಿನ್ ಆಗ್ತೀವಿ. ಸೊ ಏನಿದ್ರು ಕೂಡ ಅದು ಅವ್ರ ರಾಜೀನಾಮೆ ಪ್ರಶ್ನೆ ಇಲ್ಲ. ಸರ್ಕಾರ ಸಿದ್ದರಾಮಯ್ಯ ಹಂಡ್ರೆಡ್ ಪರ್ಸೆಂಟ್ ನಡೀತದೆ.
ಬಟ್ ಸಿಎಂ ವಿರುದ್ಧ ರಾಜಕೀಯ ಷಡ್ಯಂತ್ರ ನಡೀತಿದೆ.
ಸರ್, ಇನ್ನೊಂದ್ ಸರ್ ಲಾಸ್ಟ್ ಸರ್, ಬೆಳೆ ಹಾನಿ ಸರ್,
ಸಿ ಎಂ ಅವ್ರು ಮಾತಾಡ್ರೇನು ಸರ್ ನಿಮ್ ಜೋಡಿ?
ಸರ್,
ಕೃಷ್ಣಾ ಕೃಷ್ಣಾ ನದಿ ತೀರದ ರೈತರು ಬೆಳೆ ಹಾನಿ ಸರ್ವೆ ಮಾಡೋದು.
ಅದು ಸರ್ವೆ ಸರ್ವೆ ಮಾಡುತ್ತೆ, ಈಗ ಮಾಡ್ತಾರೆ. ಈಗ ಹೋದಾಗ ನೀರಿತ್ತಲ್ಲಿ ಸರ್ವೆ ಮಾಡ್ಲಿಕ್ಕಾಗಿಲ್ಲ, ಈಗ ಮಾಡ್ತಾ ಇದೀವಿ.
ಸರ್, ಸಿ ಎಂ ಏನಾದರೂ ಮಾತಾಡಿದ್ರೆ ಸರ್ ನಿಮ್ಮ ಜೊತೆ ದೂರವಾಣಿಯಲ್ಲಿ?
ಇಲ್ಲ, ನಾವು ಹೋಗ್ತೀವಿ ಹೋಗ್ತೀವಿ, ಏನು ಮಾತಾಡೋದು ಏನು ಅವಶ್ಯಕತೆ ಇಲ್ಲ ಅಂತ ಮಾತಾಡೋಂಥದ್ದು ಏನಾಗಿಲ್ಲ.
ಸರ್, ಅಲ್ಲ ಅಲ್ಲ, ಹೈಕಮಾಂಡ್ ಏನಾದ್ರು ಮಾತಾಡಿದ್ದಾರೆ ಸಿದ್ದರಾಮಯ್ಯ ಅವ್ರ ಜೊತೆ?
ಅವ್ರು ಮಾತಾಡ್ಬೇಕು, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನಾವು ಅವ್ರ ಜೊತೆ ಇದ್ದೀವಿ,
ಇಲ್ಲ, ದಿಲ್ಲಿಗೆ ಹೋಗಿ ಮೊನ್ನೆ ದಿಲ್ಲಿಗೆ ಹೋದಾಗ ಏನ್ರ ಇದ್ರ ಬಗ್ಗೆ ಚರ್ಚೆ?
ಏನು ಚರ್ಚೆ ಇಲ್ಲ, ಏನು.
ಸರ್, ಈಗ ಇಂದು ಈ ಔಷಧಿ ಸಿಂಪಡಣೆ ಕಾರ್ಯಕ್ರಮ ಅದನ್ನ ಮಾಡ್ತಿದ್ರಿ.
ಹ್ಮ್
ಈಗ ಸಾಕಷ್ಟು ಕೃಷಿ ಯಂತ್ರೋಪಕರಣಗಳು ಬರ್ತಾ ಇವೆ.
ಯಾವ್ದೋ ಒಂದ್ ಸ್ವಲ್ಪ ತಗೋರಿ.
ಹೌದು, ಹೊಸ ಹೊಸ ಟೆಕ್ನಾಲಜಿ ಬರ್ತಾ ಇದೆ, ನಮ್ಮ ರೈತರಿಗೆ ಅನುಕೂಲ ಆಯ್ತು ಅಂತ ಹೇಳ್ಯಾರ.
ಅದು ಸ ಹಾ, ಹೌದು ಹೌದು.
ಎಷ್ಟು ಎಷ್ಟು ನಿಮಿಷನಾಗ ಒಂದು ಎಕರೆ?
ಏ ಅಡಿಯಪ್ಪ, ಲೋಗೋ ಡೌನ್ ಮಾಡು.
ಏಳು ನಿಮಿಷದಲ್ಲಿ ಒಂದು ಎಕರೆ.
ಎಂಟರಿಂದ.
ಹ್ಮ್
ಸೊ ಹೀಗಾಗಿ ಅದ್ರ ಪ್ರೈಸ್ ರೀ ರೇಟ್ ಎಷ್ಟಾಯ್ತು?
ಬಾಡಿಗೆ ಸರ್, ನಾಲ್ಕುನೂರು.
ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ಬೇಕಾ? ಯಾಕಂದ್ರೆ ಭಾಳಷ್ಟು ಅನುಕೂಲ ಆಗ್ತೈತೆ, ಸಮಯ ಉಳಿತಾಯ ಆಗ್ತೈತೆ.
ಹ್ಮ್
ಸೊ ಬೇಗ ರೈತರಿಗೆ ಅನುಕೂಲ ಆಗ್ತೈತೆ. ಅದಕ್ಕೆ ಒಂದು ಡೆಮೋ ಮಾಡ್ತಾ ಇದೀವಿ, ತಾವು ನೋಡ್ಬೇಕು ಅದೆಲ್ಲ.
ಸರ್, ಈಗ ಸಾಕಷ್ಟು ಯಂತ್ರೋಪಕರಣಗಳು ಸಹ ಬಂದಿವೆ, ಅವಕ್ಕೆ ಸಬ್ಸಿಡಿ ಕೊಟ್ಟರೆ ಒಳ್ಳೇದಾಗುತ್ತೆ ಅಂತ ಕೆಲವೊಂದಿಷ್ಟು ರೈತರ ಅಭಿಪ್ರಾಯ ಬರುತ್ತೆ.
ಕೊಟ್ಟಿದ್ದಿಲ್ಲ, ಸಬ್ಸಿಡಿ ಕೊಟ್ಟಿದ್ದೀವಿ. ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಸುಮಾರು ಎಪ್ಪತ್ತೈದು ಲಕ್ಷ ಸಬ್ಸಿಡಿ ಒಂದೇ
ಹಾಂ ಸರ್.
ಇಲಾಖೆ
ಕಾನ್ಸ್ಟಿಟ್ಯೂನ್ಸಿ ಕೊಟ್ಟು
ಹ್ಮ್
ಇಲಾಖೆಯಿಂದ ಪೂರೈಕೆ ಮಾಡೋದು ಏನಾದರೂ ಪ್ಲಾನ್ ಇದೆ ಸರ್?
ಕೊಟ್ಟಿದ್ದಲ್ಲ, ಈಗ ಜಸ್ಟ್ ಕೊಟ್ಟೇ ಬಂದೀವಿ ಅಲ್ಲಿ.
ಹಾಂ, thanks.
ನೋಡಿ ಸರ್.